ನಮಸ್ಕಾರ ಜೈವಾರಾಹಿ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ನವರಾತ್ರಿಯ ಒಂಬತ್ತು ದಿನದ ಪೂಜೆ ನಾವು ಮಾಡಿದ್ರೆ ಎಷ್ಟು ಫಲ ನಮಗೆ ಸಿಗುತ್ತೋ ಕನ್ಯಾ ಪೂಜೆ ಮಾಡಿದ್ರೆ ಅದರ ಹತ್ತರಷ್ಟು ಫಲ ನಮಗೆ ಸಿಗುತ್ತೆ ಅಂತಲೇ ಹೇಳ್ತಾರೆ ಹಾಗಾದರೆ ಬನ್ನಿ ಕನ್ಯಾ ಪೂಜೆಯ ಬಗ್ಗೆ ಪೂರ್ತಿಯಾದ ವಿವರಣೆಯನ್ನು ಈ ವಿಡಿಯೋದಲ್ಲಿ ನೋಡೋಣ ಪೂಜೆಗೆ ಮಕ್ಕಳು ಎಷ್ಟು ವರ್ಷದವರಾಗಿರ್ಬೇಕಂದ್ರೆ ಎರಡು ವರ್ಷದಿಂದ ಹತ್ತು ವರ್ಷದವರು ಈ ಪೂಜೆಗೆ ಅರ್ಹರಾಗಿರ್ತಾರೆ ಆ ಮಕ್ಕಳನ್ನು ನಾವು ಸಂತೋಷಪಡಿಸಿದರೆ ಅವರನ್ನು ದೇವಿಯ ಸ್ವರೂಪದಲ್ಲಿ ನೆನೆದು ಪೂಜಿಸಿದ್ರೆ ಆ ತಾಯಿ ನಮಗೆ ವರಗಳ ಸುರಿಮಳೆಯನ್ನೇ ನಮಗೆ ಕೊಡ್ತಾಳೆ ಅಂತ ಶಾಸ್ತ್ರಗಳಲ್ಲಿ ತಿಳಿಸಿದ್ದಾರೆ ಅದಕ್ಕೆ ಒಂಬತ್ತು ಕನ್ಯೆಯರನ್ನು ಪೂಜೆ ಮಾಡೋಕ್ಕೆ ಒಂಬತ್ತು ರೀತಿಯ ಮಂತ್ರಗಳಿದೆ ಮತ್ತು ಅದಕ್ಕೆ ಅಂತ ಒಂದು ಪ್ರೋಸೆಸ್ ಇದೆ ನೀವು ಆ ರೀತಿ ಮಾಡಿದ್ರೆ ಅದರಿಂದ ಒಂದು ಒಳ್ಳೆಯ ನಮಗೆ ಒಂದು ಫಲಿತಾನೇ ಸಿಗುತ್ತೆ ಅಂತಲೇ ಹೇಳ್ಬೋದು ಅದರಿಂದ ಒಂದು ಒಳ್ಳೆಯ ಫಲಿತ ಫಲಿತಾಂಶ ನಮಗೆ ಸಿಗುತ್ತೆ ಹಾಗೆ ಒಂದು ಇದೆ ಆ ರೀತಿಯಾಗಿ ಮಾಡಿದಾಗ ಒಂದು ಒಳ್ಳೆಯ ಫಲಿತಾಂಶ ನಮಗೆ ಸಿಗುತ್ತೆ ಇವತ್ತಿನ ವಿಡಿಯೋದಲ್ಲಿ ಆ ಮಂತ್ರಗಳು ಯಾವುದು ಅಂತ ನಾನು ತಿಳಿಸ್ತೀನಿ ಹಾಗಾದರೆ ಈ ವಿಡಿಯೋನಲ್ಲಿ ಅದರ ಪೂರ್ತಿ ಮಾಹಿತಿ ನೋಡೋಣ ಬನ್ನಿ ಈ ಪೂಜೆಗೆ ಮುಖ್ಯವಾಗಿ ಎರಡು ವರ್ಷದಿಂದ ಹತ್ತು ವರ್ಷದ ಮಕ್ಕಳು ಅರ್ಹರಾಗಿರ್ತಾರೆ ಪೂಜೆಗೆ ಒಂದು ವರ್ಷದ ಮಗುನೂ ಸಹ ಅರ್ಹತೆ ಇರೋದಿಲ್ಲ ಹಾಗೆಯೇ ಹತ್ತು ವರ್ಷದ ಮೇಲಿರುವ ಮಕ್ಕಳು ಮತ್ತು ದೊಡ್ಡವರಾಗಿರುವಂಥ ಮಕ್ಕಳು ಈ ಪೂಜೆಗೆ ಅರ್ಹರಲ್ಲ ರೆ ನಾನು ಹೇಳಿದಾಗೆ ಎರಡು ವರ್ಷದಿಂದ ಹತ್ತು ವರ್ಷದ ಮಕ್ಕಳನ್ನು ನೀವು ಕರ್ಕೊಂಡು ಬಂದು ಪೂಜೆ ಮಾಡಬೇಕು ಇಷ್ಟಕ್ಕೂ ಹೇಗೆ ಪೂಜೆ ಮಾಡಬೇಕು ಮೊದಲಿಗೆ ನಾನು ಒಂದು ಮಗುವಿನ ಪೂಜೆಯ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಮಂತ್ರವನ್ನು ಹೇಳ್ತೀನಿ ಆಮೇಲೆ ಬೇರೆ ಮಕ್ಕಳಿಗೂ ಎಲ್ಲ ಮಕ್ಕಳಿಗೂ ಎಲ್ಲ ಮಂತ್ರಗಳನ್ನು ನಾನು ತಿಳಿಸ್ತೀನಿ ಮೊದಲಿಗೆ ಎರಡು ವರ್ಷದ ಮಗುವನ್ನು ನೀವು ಕರ್ಕೊಂಡು ಬರಬೇಕಾಗುತ್ತೆ ಆ ಎರಡು ವರ್ಷದ ಮಗುವಿನ ಹೆಸರು ಕುಮಾರಿ ಅಂತ ಅಂದರೆ ದೇವಿಯ ಮೊದಲ ದಿನದ ಹೆಸರಾಗಿರುತ್ತೆ ಅದು ಕುಮಾರಿ ಅಂತ ಈ ಮಗುವನ್ನು ನೀವು ಪೂಜೆ ಮಾಡೋದ್ರಿಂದ ತಾಯಿಯ ಸ್ವರೂಪವಾಗಿ ನೆನೆದು ತಾಯಿನೇ ನಮ್ಮ ಮನೆಗೆ ಬಂದಿದ್ದಾರೆ ಅಂತ ಮಾತ್ರ ನಿಮ್ಮ ಮನಸ್ಸಲ್ಲಿ ಇರಬೇಕಾಗುತ್ತೆ ನೀವು ಈ ಮಗುವನ್ನು ತಾಯಿಯ ರೂಪದಲ್ಲಿ ನೆನೆದು ಪೂಜೆ ಮಾಡೋದ್ರಿಂದ ದರಿದ್ರ ನಾಶನ ಆಗುತ್ತೆ ದರಿದ್ರವು ದೂರ ಆಗುತ್ತೆ ಮತ್ತು ದೀರ್ಘಾಯುಷ್ಯವು ನಿಮ್ಮದಾಗುತ್ತೆ ಅಂತ ಶಾಸ್ತ್ರಗಳಲ್ಲಿ ಹೇಳಿದೆ ಒಂದು ಮಂತ್ರಪೂರಿತವಾದ ಒಂದು ಮಂತ್ರವನ್ನು ಸಹ ಹೇಳಿದ್ದಾರೆ ಮಂತ್ರ ಹೇಳ್ತೀನಿ ನೋಡಿ ಕುಮಾರಸ್ಯ ಚ ತತ್ವಾನಿ ಯಾ ತೃಪ್ತಿ ಲೀಲೆಯ ಖದೀನ ಪೀಚ ದೇವಾನ್ ತಾಂ ಕುಮಾರೀಂ ಪೂಜೆಯ ಇದು ಶ್ಲೋಕ ಪೂಜೆ ಹೇಗೆ ಮಾಡಬೇಕು ಷೋಡಶೋಪಚಾರಗಳಿಂದ ಪೂಜೆಯನ್ನು ಮಾಡಬೇಕು ಈ ಒಂದು ಶ್ಲೋಕವನ್ನು ಕಲಿತ್ಕೊಂಡು ನಾನು ಹೇಳುವಾಗ ಹದಿನಾರು ಉಪಚಾರಗಳನ್ನು ನೀವು ಮಾಡಬೇಕಾಗುತ್ತೆ ಹಾಗಂದರೆ ಹೇಗೆ ಮಾಡೋದು ಅನ್ನೋದಾದರೆ ನಾನು ಇವಾಗ ನಿಮ್ಮ ಡಿಸ್ಪ್ಲೇಲಿ ತೋರಿಸ್ತೀನಿ ನೋಡಿ ಹದಿನಾರು ಉಪಚಾರಗಳನ್ನು ನಾನು ಹಾಕಿದ್ದೀನಿ ಅದರಲ್ಲಿ ಮೊದಲಿಗೆ ಆಹ್ವಾನ ಆಹ್ವಾನ ಅಂದರೆ ಮಗುವನ್ನು ನಾವು ಒಳಗಡೆ ಕರ್ಸ್ಕೊಳ್ಳೋದನ್ನು ಆಹ್ವಾನ ಅಂತಾರೆ ನೋಡಿ ಇವಾಗ ನಿಮ್ಮ ಪಕ್ಕದ ಮನೆಯಲ್ಲೂ ಎದುರು ಮನೆಯಲ್ಲೂ ಎಲ್ಲೋ ಒಂದು ಮಗುನ ಕರ್ಕೊಂಬರ್ತೀರ ಅದು ಎರಡು ವರ್ಷದ ಮಗು ಕರ್ಕೊಂಬರ್ತೀರ ಆ ಮಗುವನ್ನು ನೀವು ಒಳಗಡೆ ಕರ್ಕೊಳ್ತಿರಲ್ಲ ಕರ್ಕೊಳ್ಳೋವಾಗ ಸಾಕ್ಷಾತ್ ನೀವು ಬಾಲಾಂಬಿಕಾನ ತಿಳ್ಕೊಂಡು ಅಂದರೆ ಬಾಲಾತ್ರಿಪುರ ಸುಂದರಿ ಮಗು ಮಗು ರೂಪದಲ್ಲಿ ತಾಯಿ ಇರ್ತಾಳಲ್ಲ ಆಕೆಯನ್ನು ತಿಳ್ಕೊಂಡು ನೀವು ಒಳಗಡೆ ಕರ್ಸ್ಕೊಬೇಕಾಗುತ್ತೆ ನಿಮ್ಮ ಪಕ್ಕದ ಮನೆ ಮಗು ಎದುರು ಮನೆ ಮಗು ಅನ್ನೋದು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳೇಬೇಡಿ ಸಾಕ್ಷಾತ್ ತಾಯಿ ನಮ್ಮ ಮನೆಗೆ ಬಂದರೆ ಹೇಗೆ ನಾವು ನೋಡ್ತೀವೋ ಆ ರೀತಿ ನೀವು ಮನದಲ್ಲಿ ಧ್ಯಾನಿಸ್ಕೊಂಡು ಮಗುವನ್ನು ನೀವು ಒಳಗಡೆ ಕರ್ಕೊಳ್ಬೇಕಾಗುತ್ತೆ ಆದರೆ ಎರಡನೆಯದು ಬಂದು ಆಸನ ಆಸನ ಅನ್ನೋದಾದರೆ ಮಗುವನ್ನು ಕರ್ಕೊಂಡೋಗಿ ಒಂದು ಮಣೆಯ ಮೇಲೆ ಕೂರಿಸ್ತೀವಿ ಅದನ್ನು ಹಾಸನ ಅಂತ ಅಂದರೆ ನೀವೇನು ಅಂದ್ಕೊಳ್ಬೇಕು ತಾಯಿಯನ್ನು ಕರ್ಕೊಂಡು ಬಂದು ಮಣೆ ಹಾಕಿ ಇದ್ದೀರ ಅನ್ನೋ ಭಾವನೆ ಮನಸ್ಸಿನಲ್ಲಿ ಭಕ್ತಿ ನಿಮಗೆ ಅದೇ ಇರಬೇಕಾಗುತ್ತೆ ಮೂರನೇದು ಬಂದು ಪಾದ ಪಾದ ಅಂದರೆ ನೀವು ಕರ್ಕೊಂಡೋಗಿ ಮಣೆ ಮೇಲೆ ಕೂರಿಸಿದ ಮೇಲೆ ನೀವು ಒಂದು ತಟ್ಟೆಯನ್ನು ಇಟ್ಟು ಆ ಮಗುವಿನ ಕಾಲುಗಳನ್ನು ಅಂದರೆ ಪಾದಗಳನ್ನು ಕೈಗಳನ್ನು ತೊಳೆದು ಆ ಪಾದಗಳಿಗೆ ಅರಿಶಿನವನ್ನು ಹಚ್ಚಿ ಕುಂಕುಮ ಇಡಬೇಕು ನಂತರ ಅಚ್ಚಮನಂ ಅಚಮ್ಮನಮ್ ಅಂದರೆ ಆ ಮಗುವಿಗೆ ನಾವು ಏನಾದರೂ ಕೊಡಬೇಕಾಗುತ್ತೆ ನೀರೆಲ್ಲ ಕೊಟ್ಟರೆ ಮಕ್ಕಳು ಕುಡಿಯಲ್ಲ ಅದೇ ನೀವು ಸ್ವಲ್ಪ ಜ್ಯೂಸ್ ಕೀಸ್ ಏನಾದರೂ ಕೊಟ್ಟರೆ ಸಂತೋಷದಿಂದ ಕುಡಿತಾರೆ ಆ ಮಕ್ಕಳು ಒಂದು ಸಾರಿ ಸಂತೋಷಪಟ್ರೇ ತಾಯಿ ಸಂತೋಷ ಆಗ್ತಾಳೆ ನಾನು ಅದಕ್ಕೆ ಹೇಳ್ತಾ ಇರೋದು ಆ ಮಗುವನ್ನು ತಾಯಿನೇ ಸಾಕ್ಷಾತ್ ಬಂದಿದ್ದಾರೆ ಅಂತ ನೀವು ಮನಸ್ಸಿನಲ್ಲಿ ತಿಳ್ಕೊಂಡು ಆ ಮಗುವಿಗೆ ನೀವು ಸೇವೆಯನ್ನು ಮಾಡಬೇಕು ನಮ್ಮ ಪಕ್ಕದ ಮನೆಯವ್ರ ಮನೆ ಮಗು ಎದುರು ಮನೆಯವ್ರ ಮಗು ಅಂತ ತಿಳ್ಕೊಳ್ಬೇಡಿ ಅವ್ರು ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಆದರೂ ನಮಗೆ ಆಪ್ಷನ್ ಇಲ್ಲದರೆ ಈ ಮಗುವಿನ ಕರೆದು ನಾವು ಪೂಜೆ ಮಾಡ್ತಾಯಿದ್ದೀವಿ ಈ ರೀತಿ ಎಲ್ಲ ಖಂಡಿತವಾಗೂ ಮನಸ್ಸಲ್ಲೂ ತಿಳ್ಕೊಬೇಡಿ ಆ ಪೂಜೆ ಆಗೋವರೆಗೂ ಸಾಕ್ಷಾತ್ ತಾಯಿಯನ್ನು ಕೂರಿಸಿ ನೀವು ಈ ಷೋಡಶೋಪಚಾರ ಪೂಜೆ ಮಾಡ್ತಾಯಿದ್ದೀರಾ ಅಂತ ತಿಳ್ಕೊಂಡು ಮಾಡಿದಾಗ ಖಂಡಿತ ನಿಮ್ಮ ಏನೇ ಇದ್ರೂ ಡೈರೆಕ್ಟಾಗಿ ತಾಯಿ ಹತ್ರನೇ ಹೋಗಿ ಸೇರ್ತು ಅಂತಲೇ ತಿಳ್ಕೊಳ್ಳಿ ಆ ರೀತಿ ನೀವು ಮಾಡಿದಾಗ ಮತ್ತು ಸ್ನಾನ ಸ್ನಾನ ಅಂದರೆ ನಾವು ಸ್ನಾನ ಎಲ್ಲ ಮಾಡ್ಸೋಕಾಗಲ್ಲವಾ ನೀವು ಕಾಲು ಕೈ ತೊಳ್ದಿದ್ದೀರಲ್ಲ ಅದೇ ಸ್ನಾನದ ಲೆಕ್ಕಕ್ಕೆ ಸೇರುತ್ತೆ ನೆಕ್ಸ್ಟು ವಸ್ತ್ರ ವಸ್ತ್ರ ಅಂದರೆ ನಿಮಗೆ ಗೊತ್ತೇ ಇರುತ್ತೆ ಆ ಮಗುವಿಗೆ ಬಟ್ಟೆಯನ್ನು ಆ ಮಗುಗೆ ಏನು ಲ ಲಂಗ ಜಾಕೆಟ್ ತಗೊಡ್ತಿರೋ ಒಂದು ಫ್ರಾಕ್ ತೊಗೊಡ್ತಿರೋ ಆ ಥರ ಒಂದು ವಸ್ತ್ರವನ್ನು ಆ ಮಗುವಿಗೆ ಕೊಡಬೇಕು ನೀವು ಮಗುವಿಗೆ ವಸ್ತ್ರ ಕೊಡೋದಕ್ಕಿಂತ ಆ ಮಗುವಿಗೆ ಒಂದು ಗೊಂಬೆನೋ ಆ ಥರ ಆ ಮಗು ಯೂಸ್ಫುಲ್ ಆಗೋದು ಕೊಟ್ರಂದ್ರೆ ಆ ಗೊಂಬೆ ನೋಡಿದೆ ಆ ಮಗು ಒಂದು ಸಂತೋಷ ಬರುತ್ತಲ್ಲ ಆ ಸಂತೋಷ ಡೈರೆಕ್ಟಾಗಿ ತಾಯಿ ಹತ್ರ ಸೇರಿಬಿಡುತ್ತೆ ಆ ಮಗುವಿಗೆ ನೀವು ಬಟ್ಟೆ ಕೊಡೋಕ್ಕಿಂತ ಆ ಗೊಂಬೆ ಆ ರೀತಿ ಮಗುವಿಗೆ ಕೊಟ್ಟಾಗ ಆ ಮಗು ತುಂಬಾ ಸಂತೋಷ ಬೀಳುತ್ತೆ ಅಂತಲೇ ಹೇಳ್ಬೋದು ಯಜ್ಞೋಪವೀತ ಅಂದರೆ ಆ ಮಗುವಿಗೆ ನಾವು ಅಲಂಕಾರ ಮಾಡಬೇಕು ಗಂಧವನ್ನು ಹಚ್ಚಿ ಹಿಡಿ ಬೊಟ್ಟಿಡಿ ಆದರೆ ಕಾಟಿಗೆ ಇಡಿ ಕೈಯಲ್ಲಿ ನೀವು ಮೆಹಂದಿ ಆಗ್ತೀರಾ ಹಾಕಿ ಬಳೆಗಳನ್ನು ಹಾಕಿ ನೀವು ಏನಾದರೂ ಚೈನು ಈ ರೀತಿ ತಂದಿದ್ದೀರ ಹಾಕಿ ಈ ರೀತಿ ಎಲ್ಲವನ್ನು ಹಾಕಿ ಆ ಮಗುವನ್ನು ಅಲಂಕಾರ ಮಾಡಿ ಆದರೆ ಮಗು ಅಳ್ದಿರ ನೋಡ್ಕೊಳ್ಳಿ ಆ ಮಗು ಸಂತೋಷ ಬೀಳಬೇಕು ಅದು ಅದು ತುಂಬಾ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ ಮತ್ತು ಧೂಪ ದೀಪ ಅದು ನಿಮಗೆ ಗೊತ್ತೇ ಇರುತ್ತೆ ನಂತರ ನೈವೇದ್ಯ ಬರೋ ಅಷ್ಟರಲ್ಲಿ ಆ ಮಗುವಿಗೆ ಒಂದು ಎಲೆಯಲ್ಲಿ ಎಲ್ಲ ರೀತಿಯ ನೀವೇನು ಭೋಜನ ಮಾಡಿರ್ತೀರೋ ಎಲ್ಲವನ್ನು ಬಡಿಸಿ ಆ ಮಗುವಿಗೆ ನೀವು ಭೋಜನವನ್ನು ಇಡಬೇಕು ಈ ಊಟ ನಾವು ಇಡ್ತೀವಲ್ಲ ಮಗುಗೆ ಇದು ಎಲ್ಲದಕ್ಕಿಂತ ತುಂಬಾ ಇಂಪಾರ್ಟೆಂಟು ಈ ಕನ್ಯಾ ಪೂಜೆಯಲ್ಲಿ ನೀವು ಹೀಗೆ ಎಲ್ಲವನ್ನು ಕರೆಕ್ಟಾಗಿ ಮಾಡಿದ್ರೆ ಖಂಡಿತ ಆ ಮಗು ಇನ್ನೂ ನೀವು ತಿನ್ನಿಸಿ ಅಂತ ಕೇಳಿ ನೀವು ತಿನ್ನೋ ತಿನ್ನಿಸೋ ಥರ ಒಂದು ಅದೃಷ್ಟ ನಿಮಗೆ ಸಿಕ್ತಂದರೆ ಖಂಡಿತ ತಿಳ್ಕೊಳ್ಳಿ ಬಾಲತ್ರಿಪುರ ಸುಂದರಿ ತುಂಬಾ ಸಂತುಷ್ಟ ಆಗಿದ್ದಾಳೆ ಅಂತಲೇ ಅರ್ಥ ನಂತರ ತಾಂಬೂಲ ತಾಂಬೂಲ ಅಂದರೆ ನಾವು ಚಿಕ್ಕ ಮಗು ಅಲ್ವಾ ಮಗು ತಾಂಬೂಲ ಹಾಕಲ್ಲ ಅಲ್ವಾ ಆದರೂ ನೀವು ತಾಂಬೂಲವನ್ನು ಕೊಟ್ಟಂಗೆ ನೀವು ನೆನೆದುಕೊಂಡು ನೀರಾಜನವನ್ನು ಕೊಟ್ಟು ಎರಡೂ ಕೈಗಳನ್ನು ಮುಗಿದು ಮಗುವಿಗೆ ನಮಸ್ಕರಿಸಬೇಕು ಚಿಕ್ಕ ಮಗು ಅಲ್ವಾ ನಾವು ಮಗು ಕಾಲಿಗೆ ಹೇಗೆ ಬೀಳೋದು ಈ ರೀತಿ ಎಲ್ಲ ನೀವು ಯೋಚನೆ ಮಾಡಬೇಡಿ ನಾವು ಅಲ್ಲಿ ಕರೆದಿರೋದು ಬಾಲಾತ್ರಿಪುರ ಸುಂದರಿಯನ್ನು ತಾಯಿ ನಮ್ಮನೆಗೆ ಬಂದಿರೋದು ತಾಯಿಗೆ ನಾವು ಎಲ್ಲ ಷೋಡಶೋಪಚಾರಗಳಿಂದ ಪೂಜೆ ಮಾಡಿರೋದು ತಾಯಿಯನ್ನು ನಾವು ನಿಜವಾಗೂ ತಾಯಿ ಬಂದರೆ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವೋ ಹೇಗೆ ನಮಸ್ಕರಿಸ್ತೀವೋ ಅದೇ ಭಕ್ತಿಪೂರ್ವಕವಾಗಿ ನೀವು ಆ ಮಗುವನ್ನು ಸಹ ತಾಯಿಯಾಗಿ ತಿಳಿದು ನಿಮ್ಮ ತಲೆಯನ್ನು ಕೆಳಗೆ ಇಟ್ಟು ನೀವು ನಮಸ್ಕರಿಸಬೇಕು ಮಗುಗೆ ಹೀಗೆ ಆ ಮಗುವನ್ನು ಎಲ್ಲವನ್ನು ಮಾಡಿ ಸಂತೋಷದಿಂದ ಅವರ ಮನೆಗೆ ಕಳಿಸ್ಕೊಡಿ ಮಾಡಿದಾಗ ಪೂಜೆ ಪೂರ್ತಿಯಾಗುತ್ತೆ ಹೀಗೆ ಎರಡನೇ ದಿವಸ ಮೂರು ವರ್ಷದ ಮಗುವಿಗೆ ಮಾಡಬೇಕು ಆ ಮಗುವನ್ನು ತ್ರಿಮೂರ್ತಿ ಅಂತ ಹೆಸರಿಂದ ತಾಯಿಯನ್ನು ಕರೀತಾರೆ ಆ ಮಗುವಿಗೂ ಇನ್ನೊಂದು ಮಂತ್ರ ಇದೆ ಎರಡನೇ ದಿನದ ಮಂತ್ರ ಅಂತ ಆ ಮಗು ಆ ಎರಡನೇ ದಿನದ ಮಂತ್ರವನ್ನು ನೀವು ಓದಿ ಮೊದಲನೇ ದಿನ ಏನೇನು ಮಾಡಿದಿರೋ ಅದನ್ನೇ ಎರಡನೇ ದಿನ ಮಗುವಿಗೂ ನೀವು ಸೇಮ್ ಷೋಡಶೋಪಚಾರಗಳಿಂದ ಪೂಜೆ ಮಾಡಿ ಆ ಎರಡನೇ ದಿನದ ಮಂತ್ರವನ್ನು ಹೇಳಿಕೊಂಡು ಮಾಡಬೇಕು ಈ ರೀತಿ ಎರಡನೇ ದಿನ ನೀವು ಮಾಡಿದ್ರೆ ಏನು ನಿಮಗೆ ಫಲಿತಾಂಶ ಆ ಪೂಜೆಯಿಂದ ಅನ್ನೋದಾದರೆ ಪುತ್ರ ಪೌತ್ರಾದಿ ವಂಶಾದಿ ವೃದ್ಧಿ ನೀವು ಎರಡನೇ ದಿನ ಆ ಮಗುವನ್ನು ಕರೆದು ಮಾಡೋದ್ರಿಂದ ನಿಮಗೆ ಈ ಫಲಿತಾಂಶ ನಿಮಗೆ ಫಲ ಸಿಗುತ್ತೆ ಯಾರು ಭಕ್ತಿಪೂರ್ವಕವಾಗಿ ಮಾಡ್ತಾರೋ ನಂಬಿಕೆಯಿಂದ ಖಂಡಿತವಾಗಿ ಯಾರಿಗೆ ಮ ಸಂತಾನ ಭಾಗ್ಯ ಇಲ್ವೋ ಆ ಮನೆಯಲ್ಲಿ ಖಂಡಿತ ಅವ್ರಿಗೆ ಪೂಜೆ ಮಾಡಿದ ತಕ್ಷಣ ಖಂಡಿತ ಅವ್ರಿಗೆ ಸಂತಾನ ಪ್ರಾಪ್ತಿ ಆಗುತ್ತೆ ಅದೇ ರೀತಿ ಮೂರನೇ ದಿನ ಕಲ್ಯಾಣಿ ಅನ್ನುವ ಹೆಸರಿಂದ ಕರೀತಾರೆ ನಾಲ್ಕು ವರ್ಷದ ಮಗುವನ್ನು ಇದೇ ರೀತಿ ಇದೇ ರೀತಿ ಮಂತ್ರವೂ ಸಹ ಇದೆ ನೀವು ಮೊದಲನೇ ದಿನ ಎರಡನೇ ದಿನ ಏನು ಫಾಲೋ ಮಾಡಿದ್ರು ಷೋಡಶೋಪಚಾರ ಪೂಜೆ ಅದನ್ನೇ ಮೂರನೇ ದಿವಸನೂ ಮಾಡಬೇಕು ಮೂರನೇ ದಿವಸ ಮಾಡಿದರೆ ಏನು ಫಲ ಅನ್ನೋದಾದರೆ ಕೆಲಸಗಳಲ್ಲಿ ತುಂಬ ತೊಂದರೆ ಬೀಳ್ತಾಯಿರ್ತಾರೆ ನಮಗೆ ಪ್ರಮೋಷನ್ ಸಿಗ್ತಾ ಇಲ್ಲ ನಾವು ನಮ್ಮ ಕೆಲಸದಲ್ಲಿ ಒಂದು ಒಳ್ಳೆಯ ಸ್ಥಾನಕ್ಕೆ ನಾವು ಇಲ್ಲ ಈ ರೀತಿ ಎಲ್ಲ ತುಂಬ ಜನ ಕಷ್ಟ ಬೀಳ್ತಾಯಿರ್ತಾರೆ ಅಂಥವರು ಮೂರನೇ ದಿನ ಈ ಮಗುವನ್ನು ಕರೆದು ನೀವು ಭಕ್ತಿಪೂರ್ವಕವಾಗಿ ಮಾಡಿ ಮಾಡಿ ಕೇಳ್ಕೊಂಡಿದ್ದೆ ಆದರೆ ನಿಮಗೆ ಮೂರನೇ ದಿನದ ಫಲಿತಾಂಶವಾಗಿ ಈ ಉದ್ಯೋಗದಲ್ಲಿ ಪ್ರಮೋಷನ್ನು ಎಲ್ಲವೂ ಸಹ ನಿಮ್ಮದಾಗುತ್ತೆ ಇದೇ ರೀತಿ ನಾನು ಒಂಬತ್ತು ದಿನದ ಪೂಜೆಯ ಬಗ್ಗೆ ತಿಳಿಸಿದ್ದೀನಿ ಒಂಬತ್ತು ದಿನವೂ ಒಂಬತ್ತು ಮಗುವನ್ನು ಕರೆದು ಒಂದೊಂದು ದಿವಸ ಒಂದೊಂದು ಮಗು ಒಂದೊಂದು ವಯಸ್ಸಿನ ಮಗುವನ್ನು ಕರೆದು ನೀವು ಈ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡಿದಾಗ ಒಂದೊಂದು ದಿನ ಒಂದೊಂದು ಫಲವನ್ನು ನಿಮಗೆ ತಾಯಿ ಕೊಡ್ತಾ ಹೋಗ್ತಾಳೆ ಇಲ್ಲ ನಮಗೆ ಒಂಬತ್ತು ದಿವಸನೂ ಒಂದೊಂದು ಮಗುನ ಕರೆದು ಮಾಡೋಕ್ಕಾಗಲ್ಲ ಅನ್ನೋರು ಇವಾಗ ಎಲ್ಲರೂ ಸಹ ಅಷ್ಟಮಿನಲ್ಲಿ ಒಂದೇ ದಿವಸ ಒಂಬತ್ತು ಮಕ್ಕಳನ್ನು ಕರೆದು ಮಾಡ್ತಾರೆ ಹಾಗೇನೂ ಮಾಡ್ಬೋದು ನಿಮಗೆ ಆದರೆ ನಿಮಗೆ ಮಾಡೋಕ್ಕೆ ಸಾಧ್ಯ ಇದ್ದರೆ ಪ್ರತಿದಿನ ಒಂದೊಂದು ಮಗುವನ್ನು ಕರೆದು ನೀವು ಈ ರೀತಿ ಸಹ ಪೂಜೆ ಮಾಡಿ ಮಂತ್ರಗಳನ್ನು ಹೇಳಿ ಮಂತ್ರದ ಜೊತೆ ನೀವು ಈ ರೀತಿ ಪೂಜೆ ಮಾಡಿದಾಗ ನಿಮಗೆ ಫಲ ಅನ್ನೋದು ಹತ್ತರಷ್ಟು ಸಿಗುತ್ತೆ ಅಂತಲೇ ಹೇಳಿದ್ದೀನಿ ನಾನು ಹೇಳಿದ್ದೆಲ್ಲ ನಿಮ್ಗೆ ಅರ್ಥ ಆಗಿರುತ್ತೆ ಅಂದ್ಕೊಂಡಿದ್ದೀನಿ ಒಂದೊಂದು ದಿವಸನೂ ಏನು ಫಲ ಏನು ಹೆಸರು ಯಾವ ಮಂತ್ರ ಎಲ್ಲವನ್ನು ಸಹ ನಾನು ಡೀಟೇಲ್ ಆಗಿ ಸಪ್ರೇಟ್ ಸಪ್ರೇಟಾಗಿ ಟೈಪ್ಲೇನಲ್ಲಿ ಹಾಕಿದ್ದೀನಿ ನೋಡಿ ನಿಮಗೆ ಆದರೆ ಪ್ರತಿದಿನ ಒಂದೊಂದು ಕನ್ಯೆ ಅಂದರೆ ಮಗುವನ್ನು ಕರೆದು ಮಾಡೋಕ್ಕಾದರೆ ಮಾಡಿ ಇಲ್ಲ ಅಂದರೆ ಅಷ್ಟಮಿ ದಿವಸ ಒಂಬತ್ತು ಜನ ಮಕ್ಕಳನ್ನು ಕರೆದು ನೀವು ಒಂದೇ ಸಾರಿ ಅಂದರೆ ಒಂದು ಒಂದೊಂದು ಮಗುವಿಗೆ ಒಂದೊಂದು ಮಂತ್ರವನ್ನು ಹೇಳ್ತಾ ಒಂದೊಂದು ರೀತಿ ನಾನು ಹೇಗೆ ಹೇಳಿದನೋ ಪ್ರಶೋಪಚಾರಗಳಿಂದ ಪೂಜೆಯನ್ನು ಮಾಡಿ ಎಲ್ಲ ರೀತಿಯ ಫಲಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಜೈವಾರಾಹಿ ಶ್ರೀ ಮಾತ್ರೇ ನಮಃ